ಇದು ಶುಭೋದಯದ ದಿವಸ. ಆ ಆ ಆ. ಇದು ಶುಭೋದಯದ ದಿವಸ. ಆ ಆ ಆ. ಧರಿಸುತ್ತ ಮೆರೆಯುತ್ತಿದೆ ಮಂಗಳ ದಿವಸ.
ದಕ್ಷ ಬ್ರಹ್ಮ, ನಿನ್ನ ಸುತಿಯರ ಮನೋವ್ರತವೆಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಿಕವನ್ನು ಎಚ್ಚರಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಈ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು.
ಕಲ್ಯಾಣವಾಯಿತು ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ಗುರುದೇವ, ತಮ್ಮ ಆಗಮನದಿಂದ ಈ ನನ್ನ ಸುತಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು.
ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ವಿಶ್ವಕರ್ಮ ದೇವನು ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿ ಅವುಗಳನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಮಿಗಿಲಾಗಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವ ಆ ನಿನ್ನ ಬಹುಮಂದಿ ಪುತ್ರಿಯರು. ಅಲ್ಲವೇ, ಅಲ್ಲಿ ಕುಳಿತಿರುವ ಶೋಭಂತ ಶಿಖಾಮಣಿ, ದಧೀಚಿ ಮೊದಲಾದ ಋಷಿಗಳಿಂದ ಕೂಡಿದ ಈ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ತಳುವೇಕೆ ದಕ್ಷದೇವ? ಈ ತ್ರಿಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಮಕ್ಕಳಿಗೆ ವಿವಾಹವನ್ನು ಮಾಡು.
ಬ್ರಹ್ಮಚಾರಿ, ನೆರೆದರೆ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ವಿವಾಹಕ್ಕೆ ಅದೊಂದು ಈ ದಕ್ಷ ಬ್ರಹ್ಮನ ಜಾಮಾತ ಭಾಗ್ಯ.
ಮುಂದುವರಿಯ ದಕ್ಷದೇವ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸನಿಯ ಮರಿಗಳಂತೆ ರಾರಾಜಿಸುತ್ತಿರುವ ಆ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ.
ಸಂತೋಷ ಭರಿತನಾದನು ತಮ್ಮ ಆಶೀರ್ವಾದ ಬಲದಿಂದ ಗುರುದೇವ.
ತಥಾಸ್ತು.
ವಧುವರೆಯರನ್ನು ಮಾತನಾಡಿಸಲೇ?
ಹಾಗೆ ಆಗಲಿ.
ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರ ಅವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುಳಿಗನಾಗಬೇಕು. ಇದರಲ್ಲಿ ತಮ್ಮ ಅಭಿಪ್ರಾಯವೇನು?
ಅಭಿಪ್ರಾಯ ಅವನೇ ಸರ್ವೇಶ್ವರನ ಅಥವಾ ಅವನೇ ನಿನಗೆ ಛಾಮಾತನು? ಅದೊಂದು ವಿಷಯವೂ ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ, ರೋಗ ಸಾಧಿ ವೇದಗಳಿಗೆ ದೇವನಾಗಿ, ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಗಳ ಪ್ರಜಾ ಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ.
ಶಾಂತಿಯಿಂದ ನೀ ನೋಡು ಗುರುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮದ ಅನುಬಂಧವನ್ನು ನುಗ್ಗುತ್ತಿ ಕಳೆಯುವಾಗ ನೀನಾಗಿರುವೆ ನನಗೆ ಮೋಕ್ಷಾಧಿಪತಿಯಾದವು. ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು?
ಆಲೋಚಿಸು ದಕ್ಷವೀರ. ನಾನು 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 ನಿನ್ನ ಹಿತೈಷಿಯಾದೆನು ನಿನ್ನ ಅಂತರಂಗದ ಆಲೋಚನೆ ಎಂಬ ಅರಮನೆಯಲ್ಲಿ. ಆದರೆ ಇದೀಗ ಈ ದಕ್ಷ ಮಂದಿರವು ಅನೇಕ ವೈಭವಗಳ ಸಿರಿಯಾಗಿರುವುದು.
ಆದುದರಿಂದ ಮೂರು ಲೋಕಗಳ ಸಿರಿ ಸಂಪತ್ತುಗಳಿಂದ ಕೂಡಿರುವ ಈ ನನ್ನ ಮನೆಯಲ್ಲಿಯೇ ಕಾರ್ಯವನ್ನು ಆಗ ಮಾಡಬೇಕು ಗುರುದೇವ.
ಆಗ ಮಾಡಬೇಕು. ನೆರವೇರಿಸು, ನೆರವೇರಿಸು ನಿನ್ನ ಸುತೆಯರ ಕಲ್ಯಾಣವನ್ನು. ಘನ ಗಂಭೀರವಾದ ಶರದಿಯಂತೆ ಶಾಂತವಾಗಿ ಪ್ರಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಸರದಿಯಲ್ಲಿ ಈ ಸಾಲ ನಿನ್ನ ಪುತ್ರಿಯರು.
ಆಜ್ಞೆ ಗುರುದೇವ. ಬಾ ಶಂಕರ, ಬಾ. ಈ ನನ್ನ ಸುತಿಯರ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ದಯಮಾಡಿ ಇದಕ್ಕೆ ಸಮ್ಮತಿಸುವುದಾ?
ಅದಾವ ಸತಿನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ
ಅವಳೇ, ಅವಳೇ ನನ್ನ ಸತಿಯೆಂಬ, ನನ್ನ ಕಿರಿಯ ಮಗಳಾದ ಸತಿಯೆಂಬ ಸುರಸುಂದರಿ. ಸಂತೋಷವಾಯಿತು ಸಾಂಬಶಿವ.
ಸತಿಗಾಗಿ ನಾ ಬಂದೆ ನಿಮ್ಮಂದಿರ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಕೈಲಾಸಕ್ಕೆ ರಾಣಿ.
ಅಮರ ವೇಷದಿ ಮೆರೆಯುವ.